ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ.
ನಾವು ಇವತ್ತು ಎಷ್ಟೇ ಆಧುನಿಕವಾಗಿ ಮುಂದುವರೆದಿದ್ದೇವೆ ಅಂದರೂ ಕೂಡ ನಾವು ಅಷ್ಟೇ ಇವತ್ತು ಭ್ರಷ್ಟಾಚಾರ ಮತ್ತು ಅನಾಚಾರಗಳಲ್ಲಿ ಅನೇಕ ರೀತಿಯ ಒಂದು ಘಟನೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆಲ್ಲ ಕಡಿವಾಣ ಹಾಕಬೇಕಾದರೆ ಈ ನಾಡಿನ ಅನೇಕ ಜನ ಸಂತರು ಶರಣರು ಅವಕ್ಕೆಲ್ಲ ಕಡಿವಾಣ ಹಾಕುವ ರೀತಿ ಅನೇಕ ತತ್ವ ಸಂದೇಶಗಳನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಆ ತತ್ವ ಸಂದೇಶಗಳನ್ನು ನಾವು ಶಾಲಾ ಕಾಲೇಜಿನ ಪಠ್ಯಪುಸ್ತಕಗಳಲ್ಲಿ ಅಥವಾ ಒಂದು ವೇಳೆ ಕೆಲವೊಂದು ಸಂದರ್ಭದಲ್ಲಿ ಈ ಪಠ್ಯಪುಸ್ತಕಗಳಲ್ಲಿ ಇರದೇ ಇದ್ದ ಸಂದರ್ಭದಲ್ಲೂ ಕೂಡ ಬೋಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಉದಾಹರಣೆಗಳನ್ನು ಹೇಳುವ ಮೂಲಕ ಮಕ್ಕಳಿಗೆ ಆ ರೀತಿಯ ಸಂತರ ಶರಣರ ಒಂದು ನುಡಿಗಟ್ಟುಗಳನ್ನು, ಅವರ ಜೀವನ ಮತ್ತು ಘಟನೆಗಳನ್ನು ಮತ್ತು ಅವರ ಸಾಹಿತ್ಯದ ತಿರುಳುಗಳನ್ನು ಹೇಳುವ ಮೂಲಕ ನಾವು ಮಕ್ಕಳಿಗೆ ಇವತ್ತು ತಿಳಿಸಿಕೊಡ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಉದಾಹರಣೆ, ಈಗ Kanakadasa ರ 538ನೇ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಯಾರೂ ಕೂಡ ಜಯಂತಿಯ ಸಂದರ್ಭದಲ್ಲಿ ಮಾತ್ರ ನಮಗೆ ನೆನಪಿಗೆ ಬರಬಾರ್ದು. ಅವರು ಸದಾಕಾಲ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಮಾತನಾಡ್ತಕ್ಕಂಥ, ಹೇಗೆ ಈ ಜನಪದರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಗಾದೆ ಮಾತುಗಳನ್ನು ಉಪಯೋಗ ಮಾಡ್ತಾರೋ ಆ ರೀತಿಯಾಗಿ ಈ ನಾವು ಬೋಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಈ ಸಂತರು ಶರಣರ ಅನೇಕ ವಿಚಾರಗಳನ್ನು ಹೇಳಿದರೆ ನಾವು ಎಲ್ಲೋ ಒಂದು ಕಡೆ ಮಕ್ಕಳಿಗೆ ನಾವು ಸದ್ವಿಚಾರಗಳನ್ನು ಹೇಳಿದಂತೆ ಆಗ್ತದೆ ಅಂತಕ್ಕಂಥ ಅಭಿಲಾಷೆ ನನ್ನದು. ಉದಾಹರಣೆ, Kanakadasa ರದು ಆತ್ಮ ಯಾವ ಕುಲ ಜೀವ ಯಾವ ಕುಲ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ, ಕುಲ ಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತಕ್ಕಂಥ ಈ ತತ್ವ ಸಂದೇಶಗಳನ್ನು ಮಕ್ಕಳಿಗೆ ಮನದಟ್ಟು ಮಾಡಿಕೊಟ್ರೆ ಆ ಮಕ್ಕಳಾದರೂ ಕೂಡ ಆ ಜಾತೀಯತೆಯ ಜಿಡ್ಡಿನಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆ ಇದೆ, ಮೌಢ್ಯತೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಈ ಶಾಲಾ ಕಾಲೇಜಿನ ಬೋಧಕರು ಅಥವಾ ಇನ್ನುಳಿದಿರ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಈ ನಾಡಿನ ಸಂತರು ಶರಣರ ಅನೇಕ ವಿಚಾರಗಳನ್ನು ತಮ್ಮ ಮಾತಿನ ಮಧ್ಯೆ ಅಥವಾ ಬೋಧನೆಯ ಮಧ್ಯೆ ಮಾಡಿದರೆ ಈ ನಾಡಿಗೆ ನಾವು ಇನ್ನಷ್ಟು ಈ ಸಂತರು ಶರಣರನ್ನು ನಾವು ಪ್ರಸ್ತುತಪಡಿಸಿದಂತೆ ಆಗ್ತದೆ ಅಂತಕ್ಕಂಥ ಮನೋಭಾವನೆ ನನ್ನದು. ದಾಸರಲ್ಲಿ ಕವಿಯಾಗಿ, ಕವಿಗಳಲ್ಲಿ ದಾಸರಾಗಿ ಈ ನಾಡಿಗೆ ತನ್ನದೇ ಆಗಿರ್ತಕ್ಕಂಥ ಅನೇಕ ಚಿಂತನೆಗಳನ್ನು ಕೊಟ್ಟು ಹೊಸ ಸಮಾಜದ ಪರಿಕಲ್ಪನೆಯನ್ನು ಕಂಡಿರ್ತಕ್ಕಂಥ Kanakadasa ರ 538ನೆಯ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ ನಮಸ್ಕಾರಗಳು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.